ನಮಸ್ಕಾರ ಸ್ನೇಹಿತರೆ. ರಾಜ್ಕುಮಾರ್ ತಾಯಿ ಹೃದಯ ಇತ್ತು ಅನ್ನೋದನ್ನು ಸಾಕ್ಷಿ ತೋರಿಸ್ಲಿಕ್ಕೆ ಮತ್ತೊಂದು ಘಟನೆಯನ್ನು ನೋಡ್ತಾ ಹೋಗೋಣ. ಏನಾಗುತ್ತೆ ಅಂದರೆ, ರಾಜ್ಕುಮಾರರು ತಾಯಿ ಮೇಲೆ ತುಂಬ ಪ್ರೀತಿ ಅನ್ನೋದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ತಾಯಿ ತಂದೆ ಅಂದರೆ ತುಂಬ ಪ್ರೀತಿ. ಅದರಲ್ಲೂ ತಾಯಿ ಅವರು ಕೊನೆ ತನಕ, ಅವರ ವಯಸ್ಸಾಗೋ ತನಕನೂ ಬದುಕಿರೋದ್ರಿಂದ ತಾಯಿನ ಅವರು ತುಂಬ ಪ್ರೀತಿಸ್ತಾ ಇದ್ದರು. ಹಾಗಿರುವಾಗ ಅವರ ತಾಯಿಯವರು ವೈಕುಂಠ ಏಕಾದಶಿ ದಿವಸ ಮೃತರಾಗ್ತಾರೆ, ನಿಧನರಾಗ್ತಾರೆ. ಹೀಗಾಗಿ ಪ್ರತಿ ವರ್ಷವೂ ರಾಜ್ಕುಮಾರ್ ವೈಕುಂಠ ಏಕಾದಶಿಗೆ ತಾಯಿ ಶ್ರಾದ್ದವನ್ನು ಮಾಡ್ತಾ ಇರ್ತಾರೆ. ಆ ತಾಯಿ ಶ್ರಾದ್ದವನ್ನು ಪುನೀತ್ ಫಾರ್ಮಾದಲ್ಲಿ ಅವ್ರು ಮಾಡ್ತಾ ಇರ್ತಾರೆ. ಹೀಗೆ ಒಂದು ವರ್ಷ ತಾಯಿ ಶ್ರಾದ್ದವನ್ನು ಮಾಡಲಿಕ್ಕೆ ಪುನೀತ್ ಫಾರ್ಮ್ದಕ್ಕೆ ಬಂದಿರ್ತಾರೆ. ಅಲ್ಲಿ ಮುಂದೆ ಮೊದಲೇ ಅದರೆಲ್ಲ ತಯಾರಿಯನ್ನು ಮಾಡಲಿಕ್ಕೆ ಕಳಿಸಿರ್ತಾರೆ. ಎಲ್ಲ ತಯಾರಿ ಆಗಿರುತ್ತೆ. ಟೈಮ್ಗೆ ಸರಿಯಾಗಿ ತಾಯಿ ಶ್ರಾದ್ದಕ್ಕೆ ಪುನೀತ್ ಫಾರ್ಮಿಗೆ ಡಾಕ್ಟರ್ ರಾಜ್ಕುಮಾರ್ ಬರ್ತಾರೆ. ಆ ಹೊತ್ತಿನಲ್ಲಿ ಏನಾಗುತ್ತೆ ಅಂದರೆ, ಆ ಪುನೀತ್ ಫಾರ್ಮಾದಲ್ಲಿ ರಾಜ್ಕುಮಾರ್ ಸಾಕಿರುವಂತಹ ಒಂದು ಪ್ರೀತಿಯ ನಾಯಿ ರಾಜ್ಕುಮಾರ್ನ ನೋಡಿದ ತಕ್ಷಣ ಓಡಿ ಬರುತ್ತೆ. ಓಡಿ ಬಂದು ಕಾಲನ್ನು ಮೇಲೆ ಹಿಂಗೆ ಎತ್ತಿ ಎತ್ ಮೇಲೆ ಎತ್ತಿ ಪ್ರೀತಿಯಿಂದ ರಾಜ್ಕುಮಾರ್ ಭುಜದ ಹತ್ರ ಹಿಂಗೆ ಕಾಲನ್ನು ಹೋಗುತ್ತೆ. ಅವ್ರ ಭುಜದ ಮೇಲೆ ಕಾಲು ಹಾಕಿ ಅವ್ರ ಮುಖ ನೆಕ್ಕೋಕೆ ಶುರು ಮಾಡ್ತಾರೆ. ಅವಾಗ ರಾಜ್ಕುಮಾರರು ಆ ನಾಯಿನ ಪ್ರೀತಿಯಿಂದ ಅಪ್ಕೊಂಡು ಅದ್ರ ತಲೆಯನ್ನು ಮೈಯನ್ನು ದಡುತ್ತಾ ಅಲ್ಲೇ ಪಕ್ಕದಲ್ಲಿದ್ದಂತಹ ವ್ಯಕ್ತಿಗೆ ಹೇಳ್ತಾರೆ, ನೋಡಿ ನೋಡಿ ಎಷ್ಟು ಪ್ರೀತಿಸ್ತಾ ಇದೆ ಅಂತ ಪ್ರೀತಿಯಿಂದ ಅದ್ರ ಮೈ ದಡೋಕೆ ಶುರು ಮಾಡ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ, ಅಡುಗೆಯವ್ರನ್ನ ಸ್ವಲ್ಪ ಕರಿತೀರಾ ಅಂತಾರೆ ಪಕ್ಕದಲ್ಲಿದ್ದವ್ರಿಗೆ. ಹೋಗಿ ಅಡುಗೆಯವ್ರನ್ನ ಕರ್ಕೊಂಬರ್ತಾರೆ. ಬಂದ ತಕ್ಷಣ, ನೋಡಿ ನೋಡಿ ಇದು ಎಷ್ಟು ಪ್ರೀತಿ ಮಾಡ್ತಾ ಇದೆ, ಈ ಪ್ರಾಣಿಗೆ ದಯವಿಟ್ಟು ಊಟ ಆದಮೇಲೆ ಎಲ್ಲರೂ ಬಡಿಸಿ ಏನು ಉಳಿದು ಬಿಟ್ಟಿರ್ತದಲ್ಲ, ಎಲ್ಲರೂ ತಿಂದು ಎಲೆಯಲ್ಲಿ ಏನು ಎಂಜಲ ಉಳಿದಿರ್ತಲ್ಲ ಅದನ್ನು ಮಾತ್ರ ಬಡಿಸ್ಲಿಕ್ಕೆ ಹೋಗಬೇಡಿ. ನಮಗೆ ಹೇಗೆ ಒಳ್ಳೆಯ ಅಡುಗೆನೇ ನೀವು ಬಡಿಸ್ತೀರೋ ಅದೇ ರೀತಿ ಇದಕ್ಕೂ ಕೂಡ ಒಳ್ಳೆಯ ಅಡುಗೆಯನ್ನು, ಬಿಸಿ ಅಡುಗೆಯನ್ನು ಎಲೆ ಇಟ್ಟು ಚೆನ್ನಾಗಿ ಅದು ಎಷ್ಟು ತಿನ್ನುತ್ತೋ ಅಷ್ಟು ಬಡಿಸ್ಬೇಕು, ತಿಳಿತಲ್ಲ ಅಂತಾರೆ. ಅವಾಗ ಅಡುಗೆ ಆಶ್ಚರ್ಯದಿಂದ ನಾಯಿನೊಮ್ಮೆ ರಾಜ್ಕುಮಾರ್ನೊಮ್ಮೆ ಮುಖ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಅಂತೀರಾ? ನೋಡಿ, ನಮ್ಮಲ್ಲಿ ಹೇಗೆ ದೇವರಿದ್ದಾನೋ ಹಾಗೆ ಈ ಪ್ರಾಣಿಯಲ್ಲೂ ದೇವರಿರುತ್ತೆ. ಆ ದೇವರಿಗೆ ನಾವು ಎಂಜಲು ತಿನ್ನಿಸ್ಬಾರ್ದಲ್ವಾ ಅಂತ ಹೇಳ್ತಾರೆ. ನೋಡಿ, ಭಾಳಷ್ಟು ಜನ ಸಾಕಿದಂತಹ ನಾಯಿಗೆ ಆಹಾರ ಹಾಕೋದನ್ನು ನಾವು ನೋಡಿದ್ದೀವಿ. ಯಾವ ಭಾವನೆಯಿಂದ ನಾವು ಆಹಾರ ಹಾಕ್ತೀವಿ? ಅದು ಒಂದು ಪ್ರಾಣಿ, ಅದಕ್ಕೂ ಆಹಾರ ಇರಲಿ ಅನ್ನುವಂಥ ಪ್ರೀತಿಯಿಂದ ನಾವು ಹಾಕ್ತೀವಿ. ಆದರೆ ಯಾವುದಾದ್ರೂ ವ್ಯಕ್ತಿ ಆ ನಾಯಿಯಲ್ಲಿಯೂ ಕೂಡ ನಮ್ಮಲ್ಲಿದ್ದಂತಹ ದೇವರೇ ಅದರಲ್ಲೂ ಇದ್ದಾನೆ ಅನ್ನುವಂಥ ವಿಚಾರ ನಾವು ಮಾಡಿರ್ತೇವೆ. ಅಂದರೆ ರಾಜ್ಕುಮಾರ್ ಯಾವ ಮಟ್ಟಕ್ಕೆ ವಿಚಾರ ಮಾಡಿದ್ರು?
ಹಾಗೆ ಅವರು ಪ್ರತಿಯೊಬ್ಬರನ್ನೂ ಅವರಲ್ಲೂ ದೇವರಿದ್ದಾನೆ ಅನ್ನೋ ದೃಷ್ಟಿಯಿಂದ ನೋಡೋದ್ರಿಂದ ಆ ಪ್ರತಿಯೊಬ್ಬರನ್ನೂ ಅವರು ಪ್ರೀತಿಸ್ತಾ ಇದ್ರು ಅನ್ನುವಂತಹ ಸ್ವಾರಸ್ಯ ಇದರಲ್ಲಿ ಅಡಗಿದೆ ಸ್ನೇಹಿತರೆ. ಯಾರನ್ನೇ ನೋಡಲಿ ಅವರು ಪ್ರೀತಿಯಿಂದ ಅಂತಃಕರಣದಿಂದ ಮಾತಾಡ್ತಾಯಿದ್ರು, ನಮ್ಮವರು ಅಂತ ಹಚ್ಕೊಂಡು ಮಾತಾಡ್ತಾಯಿದ್ರು, ಆತ್ಮೀಯತೆಯಿಂದ ಮಾತಾಡ್ತಾಯಿದ್ರು. ತಮ್ಮ ಅಭಿಮಾನಿಗಳನ್ನಾಗಲಿ ಅಥವಾ ತಮ್ಮ ಕೈಯಲ್ಲಿ ಕೆಲಸ ಮಾಡೋರನ್ನಾಗಲಿ ಅಥವಾ ಸರಿಯಾಗಿ ಕೆಲಸ ಮಾಡುವಂಥವ್ರು, ಅವರು ಕ್ಯಾಮ್ರಾಮನ್ ಇರಬೇಕು, ಲೈಟ್ಮನ್ ಇರ್ಬೋದು, ಬೇರೆ ಯಾರೇ ಇದ್ದರೂ ಕೂಡ ಅವರು ಅಷ್ಟೇ ಅಂತಃಕರಣದಿಂದ ಪ್ರೀತಿಯಿಂದ ನೋಡ್ತಾಯಿದ್ರು. ಹಾಗೂ ಅವ್ರನ್ನ ತಮ್ಮ ಜೊತೆ ಕರ್ಕೊಂಡು ಊಟ ಮಾಡ್ತಿದ್ರು ಅನ್ನೋದನ್ನು ನಾವು ನೋಡಿದೆವು. ಎಲ್ಲರ ಜೊತೆ ಕುತ್ಕೊಂಡು ಪಂಕ್ತಿಯಲ್ಲಿ ನೆಲದ ಮೇಲೆ ಕುತ್ಕೊಂಡು ಅವ್ರು ಊಟ ಮಾಡ್ತಿದ್ರು ಅನ್ನೋದು ಸಾಕಷ್ಟು ಉದಾಹರಣೆಯಲ್ಲಿ ನಾನೇ ಹೇಳಿದ್ದೇನೆ. ಹಾಗೆ ಅವರ ಭಾವನೆಗಳು ಈ ರೀತಿ ಬರಬೇಕಾದ್ರೆ ಅದಕ್ಕೆ ಹಿಂದಿರುವಂಥ ಮೂಲ ಕಾರಣ ಏನಂದರೆ ಇದೇ ಸ್ನೇಹಿತರೆ. ಪ್ರತಿಯೊಬ್ಬರೂ ಅವರಲ್ಲಿ ದೇವರಿದ್ದಾನೆ, ನಮ್ಮಲ್ಲಿ ಹೇಗೆ ದೇವರಿದ್ದಾನೋ ಹಾಗೆ ಪ್ರತಿಯೊಬ್ಬರಲ್ಲೂ ದೇವರ ಅಂಶ ಇರೋದಕ್ಕೆ ಅದು ಆತ್ಮವಾಗಿ ನಮ್ಮೆದುರು ಕಾಣದೆ ಕಾಣ್ತಾ ಇದೆ ಅನ್ನುವಂತಹ ಒಂದು ಉದ್ಭಟವಾದಂತಹ ಭಾವನೆ ಅವರ ಮನಸ್ಸಿನಲ್ಲಿ ಇತ್ತು. ಆದ್ದರಿಂದನೇ ಅವರು ಪ್ರತಿಯೊಬ್ಬರನ್ನೂ ಪ್ರೀತಿಸೋಕ್ಕೆ ಸಾಧ್ಯವಾಯಿತು ಅಲ್ವಾ ಸ್ನೇಹಿತರೆ? ಆ ಪ್ರತಿಯೊಬ್ಬರ ಬಗ್ಗೆಯೂ ಒಂದು ಉತ್ಕಟವಾದಂತಹ ಭಾವನೆ ಅವರಲ್ಲಿತ್ತು. ಆ ಉತ್ಕಟ ಭಾವನೆಯೇ ಅವರಲ್ಲಿ ಪ್ರತಿಯೊಬ್ಬರಲ್ಲೂ ಅಂತಃಕರಣ, ಪ್ರೀತಿ ಹಾಗೂ ಗೌರವವನ್ನು ತರ್ತಾ ಇತ್ತು. ಇದೇ ಕಾರಣಕ್ಕೆ ಇವತ್ತರೆಗೂ ರಾಜ್ಕುಮಾರರು ತಮ್ಮ ವರ್ತನೆಯಿಂದ ಇಡೀ ಕರ್ನಾಟಕ ಅಭಿಮಾನಿಗಳಿಗೆ, ಕರ್ನಾಟಕ ಜನರಿಗೆ ಆದರ್ಶವಾಗಿದ್ದಾರೆ. ಹಾಗಾದರೆ ಇದೇ ಭಾವನೆ ಅವ್ರನ್ನ ಆದರ್ಶವನ್ನಾಗಿ ಮಾಡಿತ್ತು ಅನ್ನಲಿಕ್ಕೆ ಸಾಕ್ಷಿ ಅಲ್ವಾ ಸ್ನೇಹಿತರೆ? ಇದು ನಾವು ನೀವು ಅನುಸರಿಸಬೇಕಾದಂಥ ಸಂದರ್ಭ ಅಲ್ವಾ? ಮತ್ತೆ ಇಂಥ ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give